Hello, good afternoon friends. ಇವತ್ತಿನ ಪ್ರಚಲಿತ ಘಟನೆಗಳು ಪ್ರಜಾವಾಣಿ, ವಿಜಯವಾಣಿ ಮತ್ತು ವಿದ್ಯಾರ್ಥಿ ಮಿತ್ರ ಪೇಪರಲ್ಲಿ ಏನೇನು ಬಂದಿದೆ ಅಂತ ನಾವು ನೋಡೋಣ. ಇವತ್ತು ನ್ಯೂಸ್ ಪೇಪರಲ್ಲಿ ಇಂಪಾರ್ಟೆಂಟ್ ಟಾಪಿಕ್ಸ್ ಜಾಸ್ತಿ ಬಂದಿಲ್ಲ, 2ರಿಂದ 3 ಇಂಪಾರ್ಟೆಂಟ್ ಟಾಪಿಕ್ಸ್ ಅನ್ನು ಬಂದಿದ್ದಾವೆ, ಅವು ಡಿಸ್ಕಸ್ ಮಾಡೋಣ. ಮತ್ತೆ 10 ಕ್ವಶನ್ಸ್ ಅನ್ನ ನಾವು ಡಿಸ್ಕಸ್ ಮಾಡೋಣ. Okay, let start. ಜಾಗತಿಕ ಬಿಲಿಯನಿಯರ್ 2017 ಪಟ್ಟಿಯನ್ನ ಫೋರ್ಬ್ಸ್ ಅವರು ಬಿಡುಗಡೆ ಮಾಡಿದ್ದಾರೆ. ಇದರಲ್ಲಿ 2043 ಮಂದಿಯ ಹೆಸರಿದೆ ಈ ಒಂದು ಪಟ್ಟಿಯಲ್ಲಿ. ಈ ಜಾಗತಿಕ ಬಿಲಿಯನಿಯರ್ 2017 ಇದರಲ್ಲಿ ಮೊದಲನೇ ಸ್ಥಾನವನ್ನು ಪಡೆದುಕೊಂಡವರು ಮೈಕ್ರೋಸಾಫ್ಟ್ ನ ಸಹ ಸಂಸ್ಥಾಪಕರಾದ ಬಿಲ್ ಗೇಟ್ಸ್ ಇವರು ಮೊದಲನೇ ಸ್ಥಾನವನ್ನು ಅಲಂಕರಿಸಿದ್ದಾರೆ. ಮತ್ತೆ ಎರಡನೇ ಸ್ಥಾನವನ್ನ ಬರ್ಕ್ಷೈರ್ ಹ್ಯಾಥ್ವೇ ಮಾಲೀಕರಾದ ವಾರನ್ ಬಫೆಟ್ ಇವರು ಪಡೆದುಕೊಂಡಿದ್ದಾರೆ. ಮತ್ತು ನಮ್ಮ ಭಾರತೀಯರ ಪೈಕಿ ಈ ಒಂದು ಪಟ್ಟಿಯಲ್ಲಿ ಮೊದಲನೇ ಸ್ಥಾನವನ್ನು ಪಡೆದುಕೊಂಡವರು ರಿಲಯನ್ಸ್ ಕಂಪನಿಯ ಮಾಲೀಕರಾದ ಮುಖೇಶ್ ಅಂಬಾನಿ. ಮತ್ತು ಜಗತ್ತಿನಲ್ಲಿ ನಮ್ಮ ಭಾರತ ಅತಿ ಹೆಚ್ಚು ಬಿಲಿಯನರ್ಗಳನ್ನು ಹೊಂದಿರುವ ಪಟ್ಟಿಯಲ್ಲಿ 4ನೇ ಸ್ಥಾನವನ್ನು ಪಡೆದುಕೊಂಡಿದೆ. ಮತ್ತೆ ಈ ಬಾರಿ 101 ಬಿಲಿಯನ್ಗಳು ನಮ್ಮ ಭಾರತದಲ್ಲಿದ್ದಾರಂತೆ, ಹೀಗಾಗಿ 4ನೇ ಸ್ಥಾನವನ್ನು ಪಡೆದುಕೊಂಡಿದೆ. ಮತ್ತೆ ಇದೇ ಮೊದಲ ಸರ್ತಿ 100ಕ್ಕಿಂತ ಜಾಸ್ತಿ ಬಿಲಿಯನ್ಗಳನ್ನ ನಮ್ಮ ಭಾರತ ಹೊಂದಿದಂತೆ. ಮೊದಲು 100ರ ಒಂದು ಸಂಖ್ಯೆಯನ್ನ ದಾಟಲಿಲ್ಲ, ಈ ವರ್ಷ 101 ಬಿಲಿಯನರು ನಮ್ಮ ಭಾರತದಲ್ಲಿದ್ದಾರಂತೆ. ಅದೇ ರೀತಿ ಮಹಿಳೆಯರಲ್ಲಿ ನಮ್ಮ ಭಾರತೀಯ ಮಹಿಳೆಯರು ಕೇವಲ ಈ ಒಂದು ಪಟ್ಟಿಯಲ್ಲಿ 4 ಜನ ಇದ್ದಾರಂತೆ. ಅದರಲ್ಲಿ ಜಿಂದಾಲ್ ಗ್ರೂಪ್, OP Jindal ಗ್ರೂಪ್ನ ಮುಖ್ಯಸ್ಥರಾದ ಸಾವಿತ್ರಿ ಜಿಂದಾಲ್ ಇವರು ನಮ್ಮ ಭಾರತೀಯ ಅತಿ ಶ್ರೀಮಂತ ಮಹಿಳೆ ಎಂಬ ಹೆಸರಿಗೆ ಪಾತ್ರರಾಗಿದ್ದಾರೆ. ನೆಕ್ಸ್ಟ್ ಸ್ಮಿತಾ ಕೃಷ್ಣ ಗೋದ್ರೇಜ್ ಮತ್ತು ಕಿರಣ್ ಮಜುಮ್ದಾರ್ ಶಾ ಮತ್ತೆ ಲೀನಾ ತಿವಾರಿ ಇವರು ಈ ಒಂದು ಪಟ್ಟಿಯಲ್ಲಿದ್ದಾರೆ. ಓಕೆ, ಮಾರ್ಚ್ 24ರಂದು ವಿಶ್ವ ಕ್ಷಯರೋಗ ದಿನ. ಇವತ್ತು ಮಾರ್ಚ್ 24 ವಿಶ್ವ ಕ್ಷಯರೋಗ ದಿನ ಅಂತ ನಾವು ಆಚರಿಸ್ತೀವಿ. ವರ್ಲ್ಡ್ TB day ಇವತ್ತು. ಈ ನಮ್ಮ ದೇಶದಲ್ಲಿ ಈ ಕ್ಷಯರೋಗ ಎಲ್ಲಾ ಕಡೆ ಹರಡಿದೆ, ಅಂದ್ರೆ ವಿಶ್ವದಲ್ಲೇ ಎಲ್ಲಾ ದೇಶಗಳಲ್ಲಿ ಈ ಕ್ಷಯರೋಗ ಇದೆ ಅಂತೆ. ಮತ್ತೆ ನಮ್ಮ ಭಾರತದಲ್ಲಿ 28% ಈ ಕ್ಷಯರೋಗ ಹರಡಿಕೊಂಡಿದೆ. ಅದರಲ್ಲಿ ಜಾಸ್ತಿ ಮಕ್ಕಳ ಮತ್ತು ಮಹಿಳೆಯರಲ್ಲಿ ಈ ಒಂದು ಕ್ಷಯರೋಗ ಹರಡಿಕೊಂಡಿದೆ ಅಂತೆ. ಟೋಟಲ್ ಆಗಿ ನಮ್ಮ ಭಾರತದಲ್ಲಿ 30 ಲಕ್ಷ ಕ್ಷಯ ರೋಗಿಗಳಿದ್ದಾರಂತೆ. ಮತ್ತೆ ಪ್ರತಿ ವರ್ಷ ಪ್ರತಿ 1000 ಜನರಲ್ಲಿ ಇಬ್ಬರಿಗೆ ಕ್ಷಯರೋಗ ಹೊಸದಾಗಿ ಅಂಟಿಕೊಳ್ಳುತ್ತೆ. ಮತ್ತೆ ಸರಾಸರಿ 2 ನಿಮಿಷಕ್ಕೊಮ್ಮೆ ಒಬ್ರು ಕ್ಷಯದಿಂದ ಸಾಯ್ತಾ ಇದ್ದಾರಂತೆ. ಈ ಕ್ಷಯ ರೋಗಾಣುವನ್ನು 1882ರ ಮಾರ್ಚ್ 24ರಂದು ಕಂಡುಹಿಡಿಯಲಾಯಿತು. ಆ ವರ್ಷದಿಂದ ಪ್ರತಿ ವರ್ಷ ಮಾರ್ಚ್ 24ರಂದು ವಿಶ್ವ ಕ್ಷಯರೋಗ ದಿನವನ್ನ ಆಚರಿಸಲಾಗುತ್ತೆ. ಓಕೆ, ಸೊ ಮಾರ್ಚ್ 24 ವಿಶ್ವ ಕ್ಷಯರೋಗ ದಿನ. ಓಕೆ, ಕ್ಷಯರೋಗದ ಲಕ್ಷಣಗಳೇನು ಮತ್ತೆ ನಾವು ಆ ಒಂದು ಕ್ಷಯರೋಗದಿಂದ ಬಳಲ್ತಾ ಇದ್ರೆ ಏನ್ ಮಾಡಬೇಕು ಮತ್ತೆ ಮುನ್ನೆಚ್ಚರಿಕೆ ಕ್ರಮಗಳು ಏನೇನು ತಗೋಬೇಕಂತ ನಾವು ಇಲ್ಲಿ ಡಿಸ್ಕಸ್ ಮಾಡೋಣ. ನೋಡಿ, ಈ ಕ್ಷಯರೋಗದ ಲಕ್ಷಣಗಳು ಯಾವಂದ್ರೆ, ಒಂದ್ ವೇಳೆ ಈ ಕ್ಷಯರೋಗ ಹರಡಿದ್ರೆ ನಮ್ಮ ದೇಹದಲ್ಲಿ ನಮಗೆ 15 ದಿನಗಳಷ್ಟು ದೀರ್ಘ ಜ್ವರ ಕಾಡುತ್ತಂತೆ, ಮತ್ತೆ ವಿಶೇಷವಾಗಿ ಸಂಜೆ ಜ್ವರ ಬರುತ್ತೆ. ಅದೇ ರೀತಿ 2 ವಾರಗಳ ಕಾಲ ಕೆಮ್ಮನ್ನ ಉಳಿತಾ ಇರುತ್ತೆ, ಅಂದ್ರೆ ಕೆಮ್ಮನ 2 ವಾರ ಕಾಲ ಬರ್ತಾ ಇರುತ್ತೆ, ಮತ್ತೆ ದೇಹದ ತೂಕ ಕ್ಷಯಿತಾ ಹೋಗುತ್ತಂತೆ. ಒಂದ್ ವೇಳೆ ಈ ಕ್ಷಯರೋಗ ಹರಡ್ಕೊಂಡ್ರೆ ನಾವು ಇಮಿಡಿಯೇಟ್ ಆಗಿ ಚಿಕಿತ್ಸೆಯನ್ನ ಪಡೆದುಕೊಳ್ಬೇಕು. ಒಂದು ನಿಗದಿತ ಸಮಯದಲ್ಲಿ ಆ ಒಂದು ಚಿಕಿತ್ಸೆಯ ಅವಧಿಯನ್ನ ಪೂರ್ಣಗೊಳಿಸಬೇಕು. ಅಂದ್ರೆ ಚಿಕಿತ್ಸೆಯನ್ನು ಕೊಟ್ಟಿರ್ತಾರೆ ನಾವು ವೈದ್ಯರು, ಆ ಚಿಕಿತ್ಸೆಯ ಔಷಧಿಗಳನ್ನ ಕರೆಕ್ಟ್ ಆಗಿ ಟೈಮಲ್ಲಿ ತಗೊಂಡು ಆ ನಿಗದಿತ ಸಮಯದಲ್ಲಿ ಆ ಒಂದು ಚಿಕಿತ್ಸೆಯ ಔಷಧಿಗಳನ್ನ ಪೂರ್ಣಗೊಳಿಸಬೇಕು. ಇಲ್ಲ ಅಂದ್ರೆ ಏನಾಗುತ್ತೆ, ಈ ಒಂದು ಚಿಕಿತ್ಸೆ ಒಂದು ನಾವು ಸರಿಯಾಗಿ ತಗೊಂಡಿಲ್ಲ ಇಮಿಡಿಯೇಟ್ ಆಗಿ ಅಂದ್ರೆ ನಮ್ಗೆ ಈ ಒಂದು ಕಾಯಿಲೆ ಮತ್ತೆ ಬರುವ ಒಂದು ಸಂಭವನ ಇರುತ್ತೆ. ಹಾಗಾಗಿ ಬಹಳ ಸೂಕ್ಷ್ಮವಾಗಿ ಈ ಚಿಕಿತ್ಸೆಯನ್ನು ನಾವು ನಿಭಾಯಿಸಿ ಅದರ ಅವಧಿಯನ್ನ ಪೂರ್ಣಗೊಳಿಸಬೇಕು. ಮತ್ತೆ ಮುನ್ನೆಚ್ಚರಿಕೆ ಕ್ರಮಗಳು ಏನಂದ್ರೆ, ನಾವು ಎಲ್ಲೆಂದರೂ ಅಲ್ಲಿ ಉಗುಳಬಾರದು, ಮತ್ತೆ ಅದೊಂದು ಕೆಟ್ಟ ಅಭ್ಯಾಸವನ್ನು ನಾವು ಇಟ್ಕೋಬಾರದು. ಅದೇ ರೀತಿ ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಕ್ಲೀನ್ ಆಗಿ ಇಟ್ಕೊಳ್ಬೇಕು, ಮತ್ತೆ ಬೀಡಿ ಸಿಗರೇಟ್ ಸೇವನೆ ತ್ಯಜಿಸಬೇಕಂತೆ. ಈ ಒಂದು ಕ್ಷಯ ರೋಗದ ಲಕ್ಷಣಗಳು ಮತ್ತೆ ಮುನ್ನೆಚ್ಚರಿಕಾ ಕ್ರಮಗಳು. ಓಕೆ, ಇವತ್ತು ನಾವು ಕ್ವಶನ್ಸ್ ನ ಡಿಸ್ಕಸ್ ಮಾಡೋಣ. ಓಕೆ, ಫಸ್ಟ್ ಕ್ವಶನ್, 2018ರಲ್ಲಿ ಚಂದ್ರಯಾನ 2 ಬಾಹ್ಯಾಕಾಶ ನೌಕೆ ಮೂಲಕ ಲ್ಯಾಂಡರ್ ಮತ್ತು ರೋವರ್ ಅನ್ನು ಚಂದ್ರನ ಅಂಗಳಕ್ಕೆ ಕಳಿಸುವ ಇಸ್ರೋ ಅಲ್ಲಿ ನಡೆಸಲಿರುವ ಪ್ರಮುಖ ಅಧ್ಯಯನಕ್ಕೆ ಅಗತ್ಯವಿರುವ ಉಪಕರಣ CM244 alpha emitter ಅನ್ನು ಯಾವ ದೇಶದಿಂದ ಖರೀದಿಸಿದೆ? Option A France, option B America, option C Russia, option D Japan. ಇದರ ಆನ್ಸರು ಆಪ್ಷನ್ ಸಿ ರಷ್ಯಾ. ಈ ಇಸ್ರೋದವರು, ಭಾರತೀಯ ಬಾಹ್ಯಾಕಾಶ ಸಂಸ್ಥೆದವರು 2018ರಲ್ಲಿ ಚಂದ್ರಯಾನ 2 ಬಾಹ್ಯಾಕಾಶ ನೌಕೆ ಮೂಲಕ ಲ್ಯಾಂಡರ್ ಮತ್ತು ರೋವರ್ ಅನ್ನು ಕಳಿಸುವ ಒಂದು ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಅಗತ್ಯ ಇರುವ ಉಪಕರಣಗಳನ್ನ ಈ ರಷ್ಯಾದಿಂದ ಪಡಿತಾ ಇದ್ದಾರೆ. ಆ ಉಪಕರಣ CM244 alpha emitter. Okay, next question, Nature for Society for India ಸಂಸ್ಥೆಯ ಸ್ಥಾಪಕರಾದ ಮೊಹಮ್ಮದ್ ದಿಲ್ವಾರ್ ಇವರು ಎಷ್ಟರಲ್ಲಿ ಗುಬ್ಬಚ್ಚಿಗಳ ದಿನವನ್ನು ಜಗತ್ತಿಗೆ ಪರಿಚಯಿಸಿದರು ಅಥವಾ ರೂಪಿಸಿದರು? Option A 2010, option B 2011, option C 2012, option D 2013. ಇದರ ಆನ್ಸರು 2010. ಮೊಹಮ್ಮದ್ ದಿಲ್ವಾರ್ ಇವರು Nature for Society for India ಸಂಸ್ಥೆಯ ಸ್ಥಾಪಕ ಇವರು. 2010ರಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಗುಬ್ಬಚ್ಚಿಗಳ ದಿನ, ವಿಶ್ವ ಗುಬ್ಬಚ್ಚಿಗಳ ದಿನವನ್ನ ಜಗತ್ತಿಗೆ ಪರಿಚಯಿಸಿದರು. ಓಕೆ, ಈ ವಿಶ್ವ ಗುಬ್ಬಚ್ಚಿಗಳ ದಿನ, ವರ್ಲ್ಡ್ ಸ್ಪ್ಯಾರೋ ಡೇ, ಇದರ ಬಗ್ಗೆ ನಾವು ಇಲ್ಲಿ ತಿಳ್ಕೊಳ್ಳೋಣ. ನೋಡಿ.
ವರ್ಲ್ಡ್ ಸ್ಪ್ಯಾರೋ ಡೇ, ವಿಶ್ವ ಗುಬ್ಬಚ್ಚಿಗಳ ದಿನ, ಇದು ಸ್ಟಾರ್ಟ್ ಮಾಡಿದರು NFS, Nature for Society for India ಈ ಸಂಸ್ಥೆದರು ಮಾಡಿದರು ಫಸ್ಟ್ ಸ್ಟಾರ್ಟು. ಇದು 2010ರಲ್ಲಿ ಫಸ್ಟ್ ಟೈಮ್ ಸೆಲೆಬ್ರೇಟ್ ಮಾಡಿದರು. ಅವತ್ತಿನಿಂದ ಪ್ರತಿ ವರ್ಷ ಮಾರ್ಚ್ 20ನೇ ತಾರೀಕು ವರ್ಲ್ಡ್ ಸ್ಪ್ಯಾರೋ ಡೇ ಅಂತ ಆಚರಣೆ ಮಾಡ್ತಾ ಇದ್ದಾರೆ. ಇದು ಪಾಪ್ಯುಲರ್ ಆಗಿದೆ. ಒಂದು 3 ವರ್ಷಗಳಲ್ಲಿ, ಲೆಸ್ ದೆನ್ 3 ಇಯರ್ಸ್, 3 ವರ್ಷ ಒಳಗಡೆ ಇದು ಜಗತ್ತಿನಲ್ಲಿ ಬಹಳ ಪಾಪ್ಯುಲರ್ ಆಗಿದೆ ಅಂತೆ. ಇದು 50ಕ್ಕಿಂತ ಹೆಚ್ಚಿನ ದೇಶಗಳಲ್ಲಿ ವರ್ಲ್ಡ್ ಸ್ಪ್ಯಾರೋ ಡೇ ಅನ್ನ ಆಚರಣೆಯನ್ನ ಮಾಡ್ತಾ ಇದ್ದಾರೆ. ಈವನ್ ಯುರೋಪ್ ಅಲ್ಲಿ ಮತ್ತೆ ಸೌತ್ ಏಷ್ಯಾದ ಪಾರ್ಟ್ಗಳ ಸಹಿತ ಈ ಒಂದು ವರ್ಲ್ಡ್ ಸ್ಪ್ಯಾರೋ ಡೇ ಅನ್ನ ಆಚರಣೆ ಮಾಡ್ತಾರಂತೆ. ಇಲ್ಲಿ ನೋಡಿ, ಇದು ಗುಬ್ಬಚ್ಚಿ, ಸ್ಪ್ಯಾರೋ ಅಂದ್ರೆ ಗುಬ್ಬಚ್ಚಿ. ಈ ಗುಬ್ಬಚ್ಚಿಯ ಚಿತ್ರ ಇಲ್ಲಿದೆ. ಎವ್ರಿ ಇಯರ್ 20ನೇ ಮಾರ್ಚ್ ತಾರೀಕು ವರ್ಲ್ಡ್ ಸ್ಪ್ಯಾರೋ ಡೇ ಅನ್ನ ನಾವು ಆಚರಣೆ ಮಾಡ್ತೀವಿ. ಓಕೆ, ವಿಶ್ವ ಗುಬ್ಬಚ್ಚಿಗಳ ದಿನವನ್ನು ಪ್ರತಿ ವರ್ಷ ಎಂದು ಆಚರಿಸಲಾಗುತ್ತದೆ? ಈಗ ತಾನೇ ನಾನು ಡಿಸ್ಕಸ್ ಮಾಡಿದೆ, ಅದರ ಮೇಲೆ ಕ್ವಶನ್ ಇದೆ. ಆಪ್ಷನ್ ಎ ಏಪ್ರಿಲ್ 10ರಂದು, ಆಪ್ಷನ್ ಬಿ ಮಾರ್ಚ್ 20ರಂದು, ಆಪ್ಷನ್ ಸಿ ಜೂನ್ 20ರಂದು, ಆಪ್ಷನ್ ಡಿ ಆಗಸ್ಟ್ 10ರಂದು. ಇದರ ಆನ್ಸರು ಮಾರ್ಚ್ 20ರಂದು. ಪ್ರತಿ ವರ್ಷ ಮಾರ್ಚ್ 20ರಂದು ವಿಶ್ವ ಗುಬ್ಬಚ್ಚಿಗಳ ದಿನವನ್ನ ನಾವು ಆಚರಿಸ್ತೀವಿ. ಓಕೆ, ನೆಕ್ಸ್ಟ್, ಐಡಿಯಾ ಸೆಲ್ಯುಲರ್ ಹಾಗೂ ಡ್ಯಾಶ್ ಮೊಬೈಲ್ ನೆಟ್ವರ್ಕ್ ಸಂಸ್ಥೆಗಳು ಬಹುನಿರೀಕ್ಷಿತ ಒಪ್ಪಂದವನ್ನು ಮಾರ್ಚ್ 20ರಂದು ಅಧಿಕೃತವಾಗಿ ಘೋಷಿಸಿವೆ. Option A Vodafone India, option B Airtel India, option C Docomo India, option D Jio India. ಇದರ ಆನ್ಸರು ವೊಡಾಫೋನ್ ಇಂಡಿಯಾ. ವೊಡಾಫೋನ್ ಇದು ಬ್ರಿಟನ್ ಮೂಲದ ಕಂಪನಿ. ಅವರೀಗ ಐಡಿಯಾ ಸೆಲ್ಯುಲರ್ ಜೊತೆ ವಿಲೀನವಾಗ್ತಾ ಇದ್ದಾರೆ. ವಿಲೀನವಾಗಿ ನಮ್ಮ ದೇಶದಲ್ಲಿ ದೊಡ್ಡ ಕಂಪನಿಯಾಗಿ ಹೊರಹೊಮ್ಮುತ್ತೆ. ಒಂದು ವೇಳೆ ಈ ವೊಡಾಫೋನ್ ಮತ್ತು ಐಡಿಯಾ ಸೆಲ್ಯುಲರ್ ಎರಡೂ ವಿಲೀನವಾದ ಕೂಡಲೇ ಕನಿಷ್ಠ 40 ಕೋಟಿ ಜನ ಗ್ರಾಹಕರಾಗ್ತಾರೆ. ಹಾಗಾಗಿ ನಮ್ಮ ದೇಶದಲ್ಲಿ ಈ ಒಂದು ವಿಲೀನವಾದ ನಂತರ, ಈ ಎರಡೂ ಕಂಪನಿ ಸೇರಿ ವಿಲೀನವಾದ ನಂತರ ದೇಶದಲ್ಲಿ ಬೃಹತ್ ದೊಡ್ಡ ಗಾತ್ರದ ಒಂದು ಕಂಪನಿಯನ್ನ ಹೊರಹೊಮ್ಮುತ್ತೆ. ಓಕೆ, ಕೇಂದ್ರ ವಿತ್ತ ಸಚಿವ ಅರುಣ್ ಜೇಟ್ಲಿ ಅವರು ಬಹುನಿರೀಕ್ಷಿತ ಸರಕು ಮತ್ತು ಸೇವಾ ತೆರಿಗೆ GST ಎಂದು ಜಾರಿಗೆ ತರುವುದಾಗಿ ಘೋಷಿಸಿದ್ದಾರೆ. ಓಕೆ, ಆಪ್ಷನ್ ಎ ಜುಲೈ 1ರಂದು, ಆಪ್ಷನ್ ಡಿ ಜೂನ್ 8ರಂದು, ಆಪ್ಷನ್ ಸಿ ಏಪ್ರಿಲ್ 10ರಂದು, ಆಪ್ಷನ್ ಡಿ ಡಿಸೆಂಬರ್ 25ರಂದು. ಸೊ ಇದರ ಆನ್ಸರು ಜುಲೈ 1ರಂದು. ಜುಲೈ 1ರಿಂದ ಸರಕು ಮತ್ತು ಸೇವಾ ತೆರಿಗೆ GST ಇದು ಜಾರಿಗೆ ಬರಲಿದೆ ಅಂತ ಕೇಂದ್ರ ವಿತ್ತ ಸಚಿವ ಅಂದ್ರೆ ಫೈನಾನ್ಸ್ ಮಿನಿಸ್ಟರ್ ಅರುಣ್ ಜೇಟ್ಲಿ ಅವರು ಹೇಳಿದ್ದಾರೆ, ಘೋಷಿಸಿದ್ದಾರೆ. ಓಕೆ, ನೆಕ್ಸ್ಟ್, ಜಮ್ಮು ಮತ್ತು ಕಾಶ್ಮೀರದಲ್ಲಿ ರೂಪಿಸಲಾಗುತ್ತಿರುವ 330 ಮೆಗಾವ್ಯಾಟ್ ಸಾಮರ್ಥ್ಯದ ಕಿಶನ್ ಗಂಗಾ ಹಾಗೂ 850 ಮೆಗಾವ್ಯಾಟ್ ಸಾಮರ್ಥ್ಯದ ರಾಟ್ಲೆ ಯೋಜನೆಯ ವಿನ್ಯಾಸ ಮತ್ತು ನಿರ್ಮಾಣದ ಬಗ್ಗೆ ಯಾವ ರಾಷ್ಟ್ರ ಆಕ್ಷೇಪ ವ್ಯಕ್ತಪಡಿಸುತ್ತಿದೆ? Option A Pakistan, option B China, option C Afghanistan, option D Nepal. ಇದರ ಹೆಸರು ಪಾಕಿಸ್ತಾನ. ಈ ಜಮ್ಮು ಮತ್ತು ಕಾಶ್ಮೀರದಲ್ಲಿ 330 ಮೆಗಾವ್ಯಾಟ್ ಸಾಮರ್ಥ್ಯದ ಕಿಶನ್ ಗಂಗಾ ಅಂತ ಒಂದು ಯೋಜನೆಯನ್ನ ವಿನ್ಯಾಸಗೊಳಿಸ್ತಾ ಇದ್ದಾರೆ. ಅದೇ ರೀತಿ ಈ 850 ಮೆಗಾವ್ಯಾಟ್ನ ಸಾಮರ್ಥ್ಯದ ರಾಟ್ಲೆ ಯೋಜನೆ ಸಹಿತ ವಿನ್ಯಾಸ ಮಾಡ್ತಾ ಇದ್ದಾರೆ ಈ ಒಂದು ಜಮ್ಮು ಮತ್ತು ಕಾಶ್ಮೀರದಲ್ಲಿ. ಈ ನಿರ್ಮಾಣದ ಬಗ್ಗೆ ಪಾಕಿಸ್ತಾನ ಆಕ್ಷೇಪವನ್ನ ವ್ಯಕ್ತಪಡಿಸಿದೆ. ಓಕೆ, 2017ರ ಫೋರ್ಬ್ಸ್ನ ಶ್ರೀಮಂತರ ಪಟ್ಟಿಯ ಪ್ರಕಾರ ವಿಶ್ವದ ಅತ್ಯಂತ ಶ್ರೀಮಂತ ವ್ಯಕ್ತಿ ಯಾರು? Option A Mukesh Ambani, option B Bill Gates, option C Warren Buffett, option D Jeff Bezos. ಇವಾಗ ತಾನೇ ನಾನು ನಿಮಗೆ ಡಿಸ್ಕಸ್ ಮಾಡಿದೆ ಈ ಒಂದು ಫೋರ್ಬ್ಸ್ ಪಟ್ಟಿಯ ಬಗ್ಗೆ. ಸೊ ನಮ್ಮ ಈ ಒಂದು ಜಗತ್ತಿನಲ್ಲಿ, ವಿಶ್ವದಲ್ಲಿ ಅತ್ಯಂತ ಶ್ರೀಮಂತ ವ್ಯಕ್ತಿ ಈ ಪಟ್ಟಿಯಲ್ಲಿ ಬಿಲ್ ಗೇಟ್ಸ್ ಅವರು ಇದ್ದಾರೆ. Answer Bill Gates. Okay. ಭಾರತೀಯ ನೌಕಾಪಡೆಯ ಸೇವೆಯಿಂದ ನಿವೃತ್ತವಾಗಿರುವ INS ವಿರಾಟ ಯುದ್ಧವಾಹಕ ನೌಕೆಯನ್ನು ಸಮುದ್ರದಾಳದ ಸ್ಮಾರಕವಾಗಿ ರೂಪಿಸಲು ಯಾವ ರಾಜ್ಯ ಸರ್ಕಾರ ಆಸಕ್ತಿ ತೋರಿಸಿದೆ? Option A Maharashtra, option B Tamil Nadu, option C Andhra Pradesh, option D Karnataka. ಇದರ ಆನ್ಸರು ಮಹಾರಾಷ್ಟ್ರ. ಮೊನ್ನೆ ತಾನೇ ಇದ್ರ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡಿದ್ದೆ. INS Virat ಇದೊಂದು ಯುದ್ಧ ವಾಹಕ ನೌಕೆ. ಇದು ನಮ್ಮ ಭಾರತೀಯ ನೌಕಾಪಡೆಯ ಸೇವೆಯಿಂದ ರಿಟೈರ್ ಆಗಿದೆ. ಇದು ಮೊದಲು ನಾವು ಬ್ರಿಟನ್ನಿಂದ ಖರೀದಿಯನ್ನ ಮಾಡಿದ್ವಿ. ಇದು ಟೋಟಲ್ ಆಗಿ 56 ವರ್ಷಗಳವರೆಗೆ ಇದು ಸೇವೆಯನ್ನ ಮಾಡಿದೆ ಈ ಒಂದು ನೌಕಾಪಡೆಯಲ್ಲಿ, ಮತ್ತು ಬ್ರಿಟನ್ನಲ್ಲಿ ಮತ್ತು ನಮ್ಮ ಭಾರತೀಯಲ್ಲಿ ಎರಡು ಕಡೆ ಸೇರಿ 56 ವರ್ಷಗಳ ಸೇವೆಯನ್ನ ಮಾಡಿದೆ ಇದು ಒಂದು ನೌಕಾಪಡೆಯಲ್ಲಿ. ಈ INS Virat ಅನ್ನ ಮಹಾರಾಷ್ಟ್ರದ ಪ್ರವಾಸೋದ್ಯಮ ಇಲಾಖೆದವರು ಈ ನೌಕೆಯನ್ನ, ಈ INS Virat ನೌಕೆಯನ್ನ ಸಮುದ್ರದಲ್ಲಿ ಮುಳುಗಿಸಿ ಅಲ್ಲಿ ಸ್ಕೂಬಾ ಡೈವಿಂಗ್ ಅನ್ನ ಕಲ್ಪಿಸಿಕೊಡಕ್ಕೆ ಒಂದು ಯೋಜನೆಯನ್ನ ಹಾಕ್ತಾ ಇದ್ದಾರೆ. ಸೊ ಆ ಯೋಜನೆ ಮಹಾರಾಷ್ಟ್ರ ಸರ್ಕಾರ ಆಗ್ತಿದೆ. ಸೊ ಕ್ವಶನ್ ಯಾವ ಸರ್ಕಾರ ಅಂತ ಕೇಳಿದಾಗಿತ್ತು, ಮಹಾರಾಷ್ಟ್ರ ಸರ್ಕಾರ. ಓಕೆ. 2017ರ ವಿಶ್ವ ಜಲ ದಿನದ ಪ್ರಯುಕ್ತ ಜಾಗತಿಕ ವರದಿ ಬಿಡುಗಡೆಯಾಗಿದ್ದು, ಶುದ್ಧ ನೀರಿನ ಸಮಸ್ಯೆಯಿಂದಾಗಿ ಗ್ರಾಮೀಣ ಭಾಗಗಳಲ್ಲಿರುವ 6.3 ಕೋಟಿ ಜನರು ಕಾಲರಾ, ಮಲೇರಿಯಾ, ಡೆಂಗ್ಯೂ ಹಾಗೂ ಅಪೌಷ್ಟಿಕತೆಯಂತಹ ಆರೋಗ್ಯ ಸಮಸ್ಯೆಯಿಂದ ಬಳಲುವಂತಾಗಿದೆ. ಈ ವಿಶ್ವ ಜಲ ದಿನವನ್ನು ಪ್ರತಿ ವರ್ಷ ಎಂದು ಆಚರಿಸಲಾಗುತ್ತದೆ? Option A March 22, option B March 21, option C March 25, option D March 28. ಇದರ ಬಗ್ಗೆ ಸಹಿತ ನಾನು ನಿಮಗೆ ಡಿಸ್ಕಸ್ ಮಾಡಿದ್ದೆ. ಇದರ ಆನ್ಸರು ಮಾರ್ಚ್ 22. ಓಕೆ, ವಿಶ್ವ ಜಲ ದಿನ ನಾವು ಮಾರ್ಚ್ 22ರಂದ ಆಚರಿಸ್ತೇವೆ. ಓಕೆ, 2017ರ ಫೋರ್ಬ್ಸ್ ಶ್ರೀಮಂತರ ಪಟ್ಟಿ ಪ್ರಕಟಗೊಂಡಿದ್ದು, ಭಾರತದ ಎಷ್ಟು ಮಂದಿಗೆ ಸ್ಥಾನ ನೀಡಲಾಗಿದೆ? ಆಪ್ಷನ್ ಎ 102ನೇ, ಆಪ್ಷನ್ ಬಿ 101ನೇ, ಆಪ್ಷನ್ ಸಿ 103ನೇ, ಆಪ್ಷನ್ ಡಿ 104ನೇ. ಇದರ ಆನ್ಸರು 101ನೇ. ಓಕೆ, ನಮ್ಮ ಭಾರತಕ್ಕೆ 101ನೇ, 101 ಜನ ಮಂದಿಯನ್ನ ಈ ಒಂದು ಶ್ರೀಮಂತರ ಪಟ್ಟಿಯಲ್ಲಿ ಪ್ರಕಟಗೊಂಡಿದ್ದಾರೆ. ಈ ಒಂದು 2017ರ ಫೋರ್ಬ್ಸ್ ಶ್ರೀಮಂತರ ಪಟ್ಟಿಯಲ್ಲಿ 101 ಮಂದಿಯನ್ನ ಈ ಒಂದು ಸ್ಥಾನನ ಪಡೆದುಕೊಂಡಿದ್ದಾರೆ. ಓಕೆ, Thank you, thank you so much. ಒಂದು ವೇಳೆ ವಿಡಿಯೋ ಲೈಕ್ ಆದರೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡೋಕ್ಕೋಸ್ಕರ ಯೂಟ್ಯೂಬ್ ವೆಬ್ಸೈಟ್ ಅಲ್ಲಿ ಹೋಗಿ ಅಲ್ಲಿ KPSC Tutor ಅಂತ ನೀವು ಈ ಸರ್ಚ್ ಬಾಕ್ಸ್ ನಲ್ಲಿ ನೀವು ಟೈಪ್ ಮಾಡಿದ್ರೆ ನಿಮಗೆ KPSC Tutor ಅಂತ ಒಂದು ಚಾನಲ್ ಬರುತ್ತೆ, ಈ ತರ ಪೇಜು. ಅಲ್ಲಿ ನಿಮ್ಮ ರೈಟ್ ಹ್ಯಾಂಡ್ ಸೈಡ್ ಅಲ್ಲಿ ಸಬ್ಸ್ಕ್ರೈಬರ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡ್ರಿ. ಆವಾಗ ನೀವು ನನ್ನ ಚಾನೆಲ್ನ ಸಬ್ಸ್ಕ್ರೈಬರ್ ಆಗಿರ್ತೀರಿ. ಇದಕ್ಕೆ ಯಾವುದೇ ಒಂದು ಚಾರ್ಜ್ ಇಲ್ಲ. ಅದೇ ರೀತಿ ನಿಮಗೆ ಒಂದು ವೇಳೆ ಈ ಒಂದು ವಿಡಿಯೋದು PDF ಬೇಕಾದ್ರೆ ನೀವು ನಾನು ಲಿಂಕ್ ಅನ್ನ ಈ ಒಂದು ವಿಡಿಯೋದ ಕಮೆಂಟ್ ಬಾಕ್ಸ್ ನಲ್ಲಿ ಕೊಟ್ಟಿದ್ದೀನಿ, ಮತ್ತೆ ಅದೇ ರೀತಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲೂ ನಾನು ಲಿಂಕ್ ಅನ್ನು ಕೊಟ್ಟಿದ್ದೀನಿ. ಅಲ್ಲಿ ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಒಂದು PDF ಅನ್ನ ನಿಮಗೆ ದೊರೆಯುತ್ತೆ. ಅದೇ ರೀತಿ ನೀವು ನನ್ನ ಟೆಲಿಗ್ರಾಮ್ ಚಾನಲ್ ಕೂಡ ಜಾಯ್ನ್ ಆಗಬಹುದು. ಅದಕ್ಕೆ ನಾನು ಇಲ್ಲಿ ಲಿಂಕ್ ಅನ್ನ ಕೊಟ್ಟಿದ್ದೀನಿ, KPSC Tutor ಅಂತ. ಓಕೆ, ಅದೇ ರೀತಿ ನಿಮಗೆ ಈ ಫೇಸ್ಬುಕ್ ಅಲ್ಲಿನೂ ಕೂಡ ನಾನು PDF ಅನ್ನು ಅಪ್ಲೋಡ್ ಮಾಡಿರ್ತೀನಿ, ಅಲ್ಲೂ ಸಹಿತ ಹೋಗಿ ನೀವು PDF ಅನ್ನ ಡೌನ್ಲೋಡ್ ಮಾಡ್ಕೋಬಹುದು. ಈ ಫೇಸ್ಬುಕ್ ಅಲ್ಲಿ KPSC Tutor ಅಂತ ನನ್ನ ಪೇಜ್ ಇದೆ, ಅಥವಾ ಇಲ್ಲಿ ಈ ಒಂದು KPSC Tutor channel ಇದೆಯಲ್ಲ, ಇಲ್ಲಿ ನಿಮ್ಮ ರೈಟ್ ಹ್ಯಾಂಡ್ ಸೈಡ್ ಅಲ್ಲಿ ಮೇಲೆ F ಅಂತ ಒಂದು ಏನು ಫೇಸ್ಬುಕ್ ಸಿಂಬಲ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನನ್ನ KPSC Tutor ಪೇಜ್ಗೆ ಹೋಗುತ್ತೆ. ಅಲ್ಲಿ ಕೂಡ ಸಹಿತ ನೀವು PDF ಅನ್ನು ಅಲ್ಲಿಂದ ಸಹಿತ ಡೌನ್ಲೋಡ್ ಮಾಡ್ಕೋಬಹುದು. Okay, thank you, thank you so much.